ನಮಸ್ಕಾರ ವೀಕ್ಷಕರೇ, ನಾನು ಪಬ್ಲಿಕ್ ಟಾಕ್ ಕನ್ನಡ ಯೂಟ್ಯೂಬ್ ಚಾನಲಿಂದ ಜವಳಿ ಕೊಟ್ರೇಶ್. ಇದೇ ಅಕ್ಟೋಬರ್ ಇಪ್ಪತ್ತೊಂಬತ್ತರಂದು ನಮ್ಮ ನಿಮ್ಮ ಎಲ್ಲರ ಅಚ್ಚುಮೆಚ್ಚಿನ ನಟರಾದ ಕರ್ನಾಟಕ ರತ್ನ ಅಪ್ಪು ಸರ್ ಅವರ ಪುಣ್ಯ ಸ್ಮರಣೆ ಇದೆ. ಅದರ ಬಗ್ಗೆ ನಮ್ಮ ತುಮಕೂರಿನ ನಾಗರಿಕರು ಅಪ್ಪು ಸರ್ ಬಗ್ಗೆ ಏನು ಹೇಳ್ತಾರಂತ ಕೇಳ್ಕೊಂಡು ಬಂದ್ಬಿಡೋಣ ಬನ್ನಿ.
ಈಗ ಅಕ್ಟೋಬರ್ ಇಪ್ಪತ್ತೊಂಬತ್ತಕ್ಕೆ ಅಪ್ಪು ಸರ್ ಅವರು ಅಂದ್ರೆ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರದ್ದು ಪುಣ್ಯ ಸ್ಮರಣೆ ಇದೆ. ಸೊ ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಅವ್ರು ಒಳ್ಳೇರಮ್ಮ, ಒಳ್ಳೇರು, ಎಲ್ಲರಿಗೂ ಸಹಾಯ ಮಾಡೋರು. ಯಾರನ್ನ ಬಡವ್ರ ಬಗ್ಗರಿಗೆ ಮಕ್ಕಳು ಓದಕ್ಕೆ ಬರೆಯಕ್ಕೆ ಎಲ್ಲ ಸಹಾಯ ಮಾಡೋರು.
ಎಲ್ಲ ಸಹಾಯ ಮಾಡವ್ರೆ, ಕುಂಟ್ರಿಗೂ ಕುಂಟ್ರಿಗೂ ಮಾಡವ್ರೆ.
ಮಾಡವ್ರೆ.
ಅನಾಥಾಶ್ರಮ ಮಕ್ಳಿಗೆಲ್ಲ ನೋಡ್ಕೊಂಡವ್ರೆ, ವಿದ್ಯಾಭ್ಯಾಸ ಕೊಡ್ಸೋರೆ, ಹಾರ್ಟ್ ಆಪರೇಷನ್ ಇರೋರ್ಗೆಲ್ಲ ಇದ್ ಮಾಡೋರೆ.
ಹ್ಮ್.
ಅವರು ಒಂದು ನಮ್ಮ ಕನ್ನಡ ಇಂಡಸ್ಟ್ರಿ ಅಲ್ಲಿ ಮರೆಯಲಾದ ಒಂದು ಮುತ್ತು ರತ್ನ.
ಹ್ಮ್.
ಅದು ಎಷ್ಟು ಹೇಳಕ್ಕೂ ಪದಗಳು ಸಿಗಲ್ಲ, ಅಂತ ವ್ಯಕ್ತಿ ಮತ್ತೆ ಹುಟ್ಟು ಬರಕ್ಕೂ ಸಾಧ್ಯ ಇಲ್ಲ.
ಹ್ಮ್.
ಈ ನಮ್ ಜೀವನದಲ್ಲಿ ಏನಾನ ಅಳವಡಿಸ್ಕೋಬೇಕಂದ್ರೆ ಪುನೀತ್ ರಾಜ್ಕುಮಾರ್ ಅವ್ರ ಸರ್ ತರಾನೇ ಇರ್ಬೇಕು. ಅದ್ರಲ್ಲಿ ನಾವು ಅಷ್ಟು ಮಾಡಿದ್ರೆ ಅದ್ರಲ್ಲಿ ಅರ್ಧ ಭಾಗನಾಗ್ಲಿ ನಾವು ಒಳ್ಳೇದ್ ಮಾಡ್ಬೇಕಂತ ಹೇಳ್ತಾ ಬಯಸ್ತೀನಿ. ಅವ್ರ ಕಳ್ಕೊಂಡ್ ತುಂಬಾ ನಷ್ಟ ಆಗಿದೆ, ಅವ್ರ ಇನ್ನ ಇರ್ಬೇಕಾಗಿತ್ತು, ಆದ್ರೆ ಏನ್ ಮಾಡಕ್ಕಾಗುತ್ತೆ ಅದು.
ಮಲಗಿದ್ದೆ.
ದೇವ್ರ ಭಗವಂತ, ದೇವ್ರ ಭಗವಂತ ಒಳ್ಳೆಯವ್ರನ್ನ ಎಷ್ಟೋ ದಿನ ಬಿಡಲ್ಲ, ಕರ್ಕೊಂಡ್ಬಿಟ್ಟ ದೇವ್ರ ಭಗವಂತ.
ಅದೇ ಒಳ್ಳೆಯವ್ರನ್ನ ತುಂಬಾ ದಿನ ಬಿಡಲ್ಲ ಅಂತಾರಲ್ಲ, ಅದಕ್ಕೆ ನಮ್ಗೆ ಅವ್ರ ಸಾಂಗು ಪ್ರತಿಯೊಂದು ಅದ್ ಯಾವ್ದೇ ಬರ್ಲಿ ಏನೇ ಬರ್ಲಿ ಅದ್ ಬಂದ ನಂಗೆ ಒಂದ್ ಸ್ವಲ್ಪ ಆಗ್ಲಿ ದುಃಖ ಆಗೇ ಆಗ್ತತೆ. ಪುನೀತ್ ರಾಜ್ಕುಮಾರ್ ಅಪ್ಪು ಸರ್ ತರ ಅವರು ತರ ನಾವು ನಡ್ಕೋಬೇಕು, ಒಂದ್ ಪರ್ಸೆಂಟ್ ಅಲ್ಲಿ ಅವ್ರ ತರ ಸಹಾಯ ಮಾಡ್ಬೇಕು ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ.
ಚೆನ್ನಾಗ್ ಮಾತಾಡಿದ್ರಿ.
ಹೌದು ಹೌದು. ಯಾವ ಮೂವೀಸ್ ನಿಮಗೆ ತುಂಬಾ ಇಷ್ಟ?
ನನಗೆ ಅವ್ರದ್ದು ರಾಜ್ಕುಮಾರ ಮೂವಿ ಇಷ್ಟ.
ರಾಜ್ಕುಮಾರ್.
ಯಾಕಂದ್ರೆ ತಂದೆ ತಾಯಿಗಳು ವಯಸ್ಸಾದಾಗ ಯಾವ ತರ ನೋಡ್ಕೋಬೇಕು, ಮಕ್ಳು ಯಾವ ತರ ಇದ್ ಮಾಡ್ಬೇಕು, ಚೆನ್ನಾಗಿದ್ದಾಗ ನೋಡ್ಕೊಂಡು ವಯಸ್ಸಾದಾಗ ಸಾಕಕ್ಕಾಗಲ್ಲ ಅಂತ ಅನಾಥಾಶ್ರಮದ ನಾವು ಅವ್ರ್ಗ್ ಹಾಕ್ದಾಗ ನಮ್ಮ ಮಕ್ಳು ಹುಟ್ರೆ ನಮ್ಮನ್ನ ಅದೇ ತರ ಮಾಡ್ತಾರೆ.
ಅನಾಥಾಶ್ರಮಕ್ಕೆ ಹಾಕ್ತಾರಲ್ಲ.
ಹೌದು.
ಎಲ್ಲಾರ್ನುನು ಅಪ್ಪ ಅಮ್ಮನ ಒಂದ್ ಮಗು ತರ ಫ್ರೆಂಡ್ಸ್ ತರ ನೋಡ್ಕೊಂತಾರೆ. ಆ ತರ ಮನೋಭಾವ ಎಲ್ಲಾರು ಬೆಳೆಸ್ಕೊಳ್ರಿ, ಅಪ್ಪ ಅಮ್ಮನ್ ಚೆನ್ನಾಗ್ ನೋಡ್ಕೊಳ್ರಿ. ಯಾಕಂದ್ರೆ ನಮಗ್ ತಂದೆ ಇಲ್ಲ, ಅದ್ರ ನೋವು ನನಗ್ ಗೊತ್ತು ಏನನ್ನೋದು. ಇರೋ ಇರೋ ತಂದೆ ತಾಯಿಲಾಗ್ಲಿ ಅಟ್ಲೀಸ್ಟ್ ನಿಮ್ ಕೈಲಿ ಏನು ನೋ ಮಾಡಕ್ಕಾಗ್ದಿದ್ರು ಊಟ ಬಟ್ಟೆ ಕೊಟ್ಟು ಚೆನ್ನಾಗ್ ನೋಡ್ಕೊಳ್ರಿ, ಅಷ್ಟೆಲ್ಲ ಕೇಳೋದು.
ಬಿಡು, ಅಳ್ಬೇಡ.
ಅಪ್ಪು ಸರ್ ತರ ಇದ್ ಮಾಡ್ರಿ, ಒಳ್ಳೇದ್ ಮಾಡ್ರಿ, ಎಲ್ಲಾರ್ಗು ಒಳ್ಳೇದಾಗ್ಲಿ. ಅಪ್ಪು ಸರ್ ಹೇಳಿದ್ರೆ ನಂಗ್ ದುಃಖ ಬರ್ತತೆ. ನಾನು ತುಂಬಾ ಮೊದ್ಲು ರ್ಯಾಶ್ ಆಗಿದ್ದೆ, ಅಲ್ಲೇ ಇದ್ದೆ. ಅವ್ರ ಮೂವಿಗಳು ನೋಡಿ ಇದ್ ಮಾಡಿ ನನ್ನ ನಾನೇ ಬದಲಾಯಿಸ್ಕೊಂಡಿದೀನಿ. ಇದು ಸತ್ಯ ಸರ್. ಜೈ ಹಿಂದ್ ಕರ್ನಾಟಕ ಮತ್ತೆ ಜೈ ಅಪ್ಪು ಸರ್.
ತುಂಬಾ ಧನ್ಯವಾದಗಳು ಮೇಡಮ್. ಮ್ಯಾಮ್ ನಮಸ್ತೆ.
ನಮಸ್ತೆ ಮ್ಯಾಮ್.
ಆ, ನಿಮ್ಮ ಹೆಸರು?
ನನ್ನ ಹೆಸರು ವಿಂದ್ಯಾ ಅಂತ. ನಾನು ಕೆಲಮೇರಿ ಸ್ಕೂಲಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ ಆಸ್ ಎ ಟೀಚರ್ ಆಗಿ.
ಹೌದಾ ಮ್ಯಾಮ್.
ಹಾಂ.
ಮ್ಯಾಮ್, ಇದು ಅಕ್ಟೋಬರ್ ಇಪ್ಪತ್ತೊಂಬತ್ತಕ್ಕೆ ಅಪ್ಪು ಸರ್ ಅವ್ರದ್ದು ಪುಣ್ಯ ಸ್ಮರಣೆ ಇದೆ. ಸೊ ಅಪ್ಪು ಸರ್ ಬಗ್ಗೆ ಏನ್ ಹೇಳ್ತೀರಾ?
ಅಪ್ಪು ಸರ್ ಬಗ್ಗೆ ಹೇಳ್ಬೇಕು, ಅವರು ಕನ್ನಡ ಇದು ನಾವೇನು ಹೇಳೋಕ್ಕಾಗಲ್ಲ. ಅವ್ರು ಒಂಥರ ದೊಡ್ಡ ಫ್ಯಾನ್ ಇದ್ದಂಗೆ ನಾನು. ಅವ್ ಈಗಲೂ ಇದ್ದಿದ್ರೆ ಎಷ್ಟೊಂದು ಫಿಲಮ್ಗಳೆಲ್ಲ ಬರ್ತಾ ಇತ್ತು, ನೋಡ್ತಾ ಇದ್ವಿ. ಜನ ಒಂದ್ ಸ್ವಲ್ಪ ಬೇಜಾರಾಗಿದ್ದಾರೆ, ಕಳ್ಕೊಂಡ್ವಿ ಅನ್ನೋ ಫೀಲಿಂಗು ಸಹ ಇದೆ.
ಮ್ಯಾಮ್, ಅವ್ರದ್ದು ಯಾವ ಮೂವಿ ನಿಮಗೆ ತುಂಬಾ ಇಷ್ಟ?
ದೊಡ್ಡ ಮನೆ ಹುಡುಗ ಅಂದ್ರೆ ತುಂಬಾನೇ ಇಷ್ಟ ನನಗೆ.
ದೊಡ್ಡ ಮನೆ ಹುಡುಗ.
ಹಾ.
ಯಾವ ಸಾಂಗ್ ಇಷ್ಟ?
ನಂಗೆ ಪುನೀತ್ ರಾಜ್ಕುಮಾರ್ ಆಲ್ಮೋಸ್ಟ್ ಎಲ್ಲಾ ಸಾಂಗು ಇಷ್ಟ.
ಸೊ
ಜೀವ ಕನ್ನಡ ಸಾಂಗ್ ಇದೆಯಲ್ಲ, ಜೀವ ಕನ್ನಡ, ಆ ಸಾಂಗ್ ಅಂದ್ರೆ ತುಂಬಾ ಇಷ್ಟ. ಅದು ಕನ್ನಡ ವೀರ ಕನ್ನಡಿಗ ಮೂವಿದು ನಮ್ಮ ಇದಕ್ಕೋಸ್ಕರ ಆಡಿದ್ದು, ಕನ್ನಡದೋಸ್ಕರ, ಅದು ತುಂಬಾನೇ ಇಷ್ಟ ನನಗೆ.
ವೀರ ಕನ್ನಡಿಗ ವೀರ ಕನ್ನಡಿಗ ಮೂವಿ. ಹೌದೌದು. ಮ್ಯಾಮ್, ಅವರು ನಮಗೆಲ್ಲ ಗೊತ್ತಿಲ್ಲದೆ ಎಷ್ಟೊಂದ್ ಜನಕ್ಕೆ ಸಹಾಯ ಮಾಡಿದ್ದಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದ್ರ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಅದೆಲ್ಲ ಹೇಳಕ್ಕಾಗಲ್ಲ. ಅವ್ರು ತೋರ್ಸ್ಕೊಂಡಿಲ್ಲ ನಾವ್ ಹಿಂಗ್ ಮಾಡಿದೀವಿ ಅಂತ ಅಂದ್ಬಿಟ್ಟು. ಇಷ್ಟ್ ಚೆನ್ನಾಗ್ ಮಾಡ್ತಾ ಇದಾರೆ, ಒಳ್ಳೇದ್ ಮಾಡಿ. ಈಗ್ಲೂ ಸಹ ಅವ್ರ ವೈಫ್ ಮಾಡ್ತಾನೆ ಇದಾರೆ, ಅವ್ರುನು ಏನ್ ನಿಲ್ಸಿಲ್ಲ.
ಹೌದು.
ಅವರು ಚೆನ್ನಾಗ್ ಮಾಡ್ಲಿ, ಮುಂದಕ್ಕೂ ಅವ್ರು ಚೆನ್ನಾಗ್ ಮಾಡ್ಲಿ ವೈಫು ಅಂತ ಕೇಳ್ಕೊಂತೀವಿ ಅಷ್ಟೇ.
ತುಂಬಾ ಧನ್ಯವಾದಗಳು ma'am.
Thank you ma'am.
Sir, ಇದೇ ಇಪ್ಪತ್ತೊಂಬತ್ತನೇ ತಾರೀಕಿಗೆ ನಮ್ಮ ಅಪ್ಪು ಸರ್ ಅವರ ಪುಣ್ಯ ಸ್ಮರಣೆ ಇದೆ. ಆ, ನಮ್ಮ ಅಪ್ಪು ಸರ್ ಬಗ್ಗೆ ನೀವು ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ನಮಸ್ತೆ, ಒನ್ಸ್ ಅಗೇನ್ ಪಬ್ಲಿಕ್ ಟಾಕ್ಗೆ ಕಂಗ್ರಾಟ್ಸ್ ಹೇಳ್ತೀನಿ. ಸೊ ಪುನೀತ್ ರಾಜ್ಕುಮಾರ್ ಅಂದ್ರೆ ಟು ಬಿ ಫ್ರಾಂಕ್ಲಿ ಹೇಳ್ಬೇಕಂದ್ರೆ one of the best actors, one of the best actor. ಮಾಡಿರೋ ಮೂವೀಸ್ ಅಲ್ಲಿ ಹೇಳ್ಬೇಕಂದ್ರೆ ಯೂತ್ಸ್ ಇಂದ ಹಿಡಿದು ಫ್ಯಾಮಿಲಿವರೆಗೂ A to Z fully fully compact movie ಇರುತ್ತೆ. ಲೈಕ್ ಎಜುಕೇಶನ್ ಈಗ ವಂಶಿ ತೊಗೊಬೋದು, ಒಬ್ಬ ಮನುಷ್ಯ ಎಷ್ಟು ಆ- ಯಶಸ್ಸು ಅಥವಾ ಏನ್ ಆಸೆ ಇಟ್ಕೊಂಡಿರ್ತಾನೆ, ಅವ್ನು ಹೆಂಗ್ ಟರ್ನ್ ಆಗುತ್ತೆ ಅನ್ನೋ ಲೈಫ್ ಇರ್ಬೋದು. ಅದೇ ತರ ಪರಮಾತ್ಮ ತಗೊಂಡ್ರೆ one of the my one of the favourite movie of mine ಅಂದ್ರೆ ಪರಮಾತ್ಮ. ಸೊ ದುಡ್ಡಲ್ಲ ರೀ, ಮನುಷ್ಯರು ಮುಖ್ಯ ಅನ್ನೋದಕ್ಕೆ one of the best movie. So ಏನ್ ಹೇಳ್ಬೇಕಂದ್ರೆ we lost one of the best movies Kannada ಇಂಡಸ್ಟ್ರಿಗೆ. ಫ್ಯಾಮಿಲಿ ಜೊತೆ ಹೋಗಿ ನೋಡ್ಬೋದು ಅಂತ ಒಂದು ಆಕ್ಟರ್ಸ್ ಏನಿದ್ರು ಅಂತ ಒಬ್ಬ ಒಳ್ಳೆ ಆಕ್ಟರ್ನ ನಾವು ಮಿಸ್ ಮಾಡ್ಕೊಂಡಿದೀವಿ. Seriously it's an big loss to the Kannada industry.
ಸತ್ಯವಾದ ಮಾತು ಸರ್. ಇನ್ನೊಂದು ಅವ್ರದ್ದು ಒಂದು ಶಕ್ತಿಧಾಮ ಆ, ನಡೆಸ್ತಾ ಇದಾರಲ್ವಾ, ಅದ್ರ ಬಗ್ಗೆ ಒಂದೆರಡು ಮಾತುಗಳನ್ನ ಹಂಚ್ಕೊಳ್ಳಿ ಸರ್.
ಸರ್, ಈಗ ಹೆಂಗೆ ಅಂದ್ರೆ ಫಿಲಂ ಇಂಡಸ್ಟ್ರಿ ಇರ್ಬೋದು, ದುಡ್ಡು ಮಾಡ್ಬೋದು, ದುಡ್ಡು ಇರುತ್ತೆ, ಹೋಗುತ್ತೆ, ಓಡಾಡುತ್ತೆ. ಬಟ್ ಇಲ್ಲಲೇ ಇರೋರ್ಗೆ ಅನ್ಸ್ತಾರಲ್ಲ, ಅದು ಗ್ರೇಟ್. ಅವ್ರು ಇರೋವರೆಗೂ ಎಷ್ಟೋ ಜನಕ್ಕೆ ಗೊತ್ತಿರಲಿಲ್ಲ ಆ ವಿಷಯ. ಟು ಬಿ ಫ್ರಾಂಕ್ಲಿ ಹೇಳ್ಬೇಕಂದ್ರೆ ಅವ್ರು ಇರೋವರೆಗೂ ಆ ತರದೊಂದು ನಡೀತಿದೆ ಇದು ಅನ್ನೋ ಬೋಗಸ್ ಕೊಟ್ಕೊಂಡಾಗ್ಲಿ, ನಾನು ಹಂಗ್ ಮಾಡ್ತಿದ್ದೀನಿ ಅಂತ ಇಂಡಸ್ಟ್ರಿ ಆಗ್ಬೇಕು, ಆ, ಆ ತರ ಆ, ಯಾವ್ದೇ ತರ ಇಲ್ದಲೆ.
ಹೌದು
ಸೊ ಒನ್ ಆಫ್ the ಹೇಳ್ತಾರಲ್ಲ, ಎಲೆಮರೆ ಕಾಯಿ ಅಂತಾರಲ್ಲ, ಯಾವತ್ತು ಎಲೆಮರೆ ಕಾಯಿಗೆ ತುಂಬಾ ವ್ಯಾಲ್ಯೂ.
ಹೌದು
ಸೊ ಅದು ಒನ್ ಆಫ್ the best ಅವ್ರದ್ದು. ಕನ್ನಡ ಅಂತಾನೆ ಅಲ್ಲ, ಎಲ್ಲ ಲ್ಯಾಂಗ್ವೇಜ್ ನೋಡ್ತೀವಿ, but first is Kannada. So Puneeth Rajkumar ಫಿಲಮ್ಗೆ ನಾವು ಯಾವಾಗಲೂ ಫಸ್ಟ್ ಡೇ ಫಸ್ಟ್ ಶೋ, ಅಭಿಮಾನಿಗಳ ಶೋ ಅಂತ ಅರ್ಲಿ ಮಾರ್ನಿಂಗ್ ಶೋ ನಡೆಯೋದು. ಸೊ ಟಿಕೆಟ್ ಮನೆಗೆ ತಂದು ಕೊಟ್ಬಿಡೋರು. So first day first show ನೋಡ್ತಿದ್ದಿದ್ದೆ, ಯಾರು ನೋಡ್ತಿರ್ಲಿಲ್ಲ. ಫಸ್ಟ್ ಮೂವಿ ನೋಡ್ತಿದ್ವಿ.
ಅವ್ರ ಸಿನಿಮಾದಲ್ಲಿ ಇದಾರೆ sir, first day first show Kannada cinema ನೋಡಿ ಜಾನುವಾರು ಯಾಕೆ ಎಲ್ಲ ಒಂದೇ ಇಲ್ಲಿ.
ಹೌದು, ಹೌದು ಹೌದು. ಸೊ ಒನ್ ಆಫ್ ಹೇಳ್ತಾರಲ್ಲ, ಅಪ್ಪು ಫಿಲಮ್ ಇಂದ ಹಿಡಿದು ಲಾಸ್ಟ್ ಮೂವಿ ಏನ್ ಬಂತು ಅಲ್ಲಿವರೆಗೂನು ಒನ್ ಆಫ್ the best.
ಹ. ಗಂಧದ ಗುಡಿ.
ಗಂಧದ ಗುಡಿ ಆಗಿರ್ಬೋದು, ಬ- ಭಕ್ತ ಪ್ರಹ್ಲಾದ. ಪಾಪ ರಾ- ನಟ ಭಯಂಕರ ರಾಜ್ಕುಮಾರ್ ನೋಡಿ ಎದುರ್ಕೊಂಡ್ಬಿಟ್ಟಿದ್ದಂತ ಆಕ್ಟರ್ ಈಗ ನಟ ಭಯಂಕರನಾಗಿ ಒಳ್ಳೊಳ್ಳೆ ಮೂವೀಸ್ ಕೊಟ್ರು. ಬಟ್ ಇಂಡಸ್ಟ್ರಿಗೆ one of the biggest loss ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಈಗಿರೋರು ಯಾರು ಚೆನ್ನಾಗಿ ಮಾಡಲ್ಲ ಅಂತ ಅಲ್ಲ, ಬಟ್ ಸ್ಟಿಲ್ ಹೇಳ್ತಾರಲ್ಲ, ಮರಕ್ಕಿಂತ ಮರ ದೊಡ್ಡದು ಅಂತ. The same way the way of giving the movie, story lines ಇರ್ಬೋದು. ಈಗ ಒಬ್ಬ ಎರಡು ವರ್ಷದ ಮಗ ಮಗು ನೋಡೋ ಅಂತ ಮೂವಿಯಿಂದ ಹಿಡಿದು ಅರವತ್ತು ವರ್ಷ ವಯಸ್ಸಾದವರು ನೋಡೋ ಅಂತ ಫ್ಯಾಮಿಲಿ ಫುಲ್ ಪ್ಯಾಕ್ಡ್ ಮೂವೀಸ್ ಬರ್ತಿತ್ತು.
ಮಗುನು. ಹೌದು.
ಆ ತರ ಮೂವೀಸ್ ಬರೋದು ಸ್ವಲ್ಪ ಕಷ್ಟ, ಬಟ್ ಹೇಳಕ್ ಏನ್ ಮಾಡಕ್ಕಾಗಲ್ಲ. So we lost him. ಇವತ್ಗೂನು ಮೊನ್ನೆ ತಿರ್ಗಾ ಜಾಕಿ ಮೂವಿ, ಜಾಕಿ ಮೂವಿ ಅಂತ ಹೇಳ್ಬೇಕಂದ್ರೆ ಈಗ ಹೇಳ್ತಾರಲ್ಲ, ಒಂಥರ ಆ ವೀವೇ ಇರ್ಲಿಲ್ಲ. ಆ ತರ ಒಬ್ಬ ನಾರ್ಮಲ್ ಮನುಷ್ಯ ಹೇಳ್ದೆ ಯಾರೋ ಒಂದು ಹುಡುಗಿಗೋಸ್ಕರ, ಅದು ಸಂಬಂಧನೇ ಇಲ್ಲದೆ ಇರೋ ಒಂದು ಹಳ್ಳಿಲಿ ಇದ್ದಿದ್ದ ಹುಡುಗಿಗೋಸ್ಕರ ಹುಡುಕೊಂಡು ಹೋಗಿ, the best movies ಅವ್ರು ಒಂದೊಂದು ಮೂವಿಗೂ ಒಂದೊಂದು the best. ಪರಮಾತ್ಮ ಆಗ್ಬೋದು, ಅಪ್ಪು ಆಗಿರ್ಬೋದು, ಆ, ರಾಜ್ಕುಮಾರ ಅಂತೂ ಅದು ಬಿಡಿ, that is a milestone movie.
ರಾಜ್ಕುಮಾರ.
In hundred years ಬಿಟ್ಟು ನೋಡಿದ್ರು ಬಹುಶಃ ಅಂತ ಮೂವೀಸ್ ಸಿಗಲ್ಲ.
ಬರಲ್ಲ. ಹ್ಮ್. ನಿಮ್ಮ ಹೆಸರು sir?
Sir, ನನ್ನ ಹೆಸರು ವಿಕಾಸ್ ಅಂತ.
Thank you, thank you so much sir.
Thank you sir. ಈ ತರ ಒಂದು ಪಬ್ಲಿಕ್ ಸರ್ವೆ ಮಾಡ್ಕೊಂಡು ಒಂದು ಗುಡ್ ಮೆಸೇಜಸ್ ಪಾಸ್ ಮಾಡ್ತೀರಾ. I wish all the best.
Thank you, thank you so much sir. ನಮಸ್ಕಾರ ಸ್ನೇಹಿತರೆ, ಇದೇ ಇಪ್ಪತ್ತೊಂಬತ್ತನೇ ತಾರೀಕು ನಮ್ಮ ಅಪ್ಪು ಸರ್ ಅವರ ಪುಣ್ಯ ಸ್ಮರಣೆ ಇದೆ. ಆ, ನಮ್ಮ ಸರ್ನ ಒಂದೆರಡು ಮಾತು ಕೇಳ್ಬಿಡೋಣ ಬನ್ನಿ. ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಶಂಕರ್ ಅಂತ ಹೇಳ್ಬಿಟ್ಟು.
ಸರ್, ಯಾವ ಊರು?
ನಮ್ಮದು ಇದೇ ತುಮಕೂರು ಜಿಲ್ಲಾ ಬಂಜಾರ ಸೇವಾ ಸಂಘದ ಪ್ರಧಾನ ಕಾರ್ಯದರ್ಶಿ ಕೆಲಸ ಮಾಡ್ತಾ ಇದ್ದೀನಿ.
ಹಾಂ ಸರ್. ಓ ಸೂಪರ್ ಸರ್. ಹಾಂ ಹಾಂ
ಅಪ್ಪು ಅಂದರೆ ಪುನೀತ್ ರಾಜ್ಕುಮಾರ್ ಅವರ ಹೆಸರಿದ್ರೂ ಅಪ್ಪು ಅಂತಕ್ಕಂಥ ಹೆಸರಿನಿಂದ ಅವರು ಪ್ರಖ್ಯಾತರಾಗಿದ್ದರು.
ಹ್ಞೂ ಹ್ಞೂ ಹೌದು.
ಮತ್ತು ಕನ್ನಡದ ಕೋಟ್ಯಾಧಿಪತಿ ಅದು ತುಂಬ ಚೆನ್ನಾಗಿ ನಡ್ಕೊಂಡು ಬರ್ತಾಯಿತ್ತು, ನಡ್ಸ್ಕೊಂಡು ಬರ್ತಿತ್ತು.
ಎಸ್.
ಅಲ್ಲಿ ಸಾಕಷ್ಟು ಜನರನ್ನು ಪರಿಚಯ ಮಾಡಿಸಿದ್ದು. ಮತ್ತು ನಮ್ಮ ಕರ್ನಾಟಕದ ಆರು ಕೋಟಿ ಜನಸಂಖ್ಯೆಗೆ ಅಪ್ಪು ಯಾವಾಗ ತಲುಪಿದ್ರು ಅಂದರೆ ಈ ಕನ್ನಡದ ಕೋಟ್ಯಾಧಿಪತಿ ಮೂಲಕ ತಲುಪಿದ್ರು.
ಹ್ಞೂ ಹಾಂ ಹಾಂ
ಅವರು ಕುಟುಂಬ ಕಲಾವಿದರ ಕುಟುಂಬದಲ್ಲಿ ಅವರು ಜನಿಸಿದ್ದು.
ಹ್ಞೂ
ಹಾಗಾಗಿ ಅವ್ರಿಗೆ ಬೆಟ್ಟದ ಹೂವು ಮೂಲಕ ಅವರು ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡ್ತಾರೆ, ಸರಿನಾ?
ಹ್ಞೂ ಹೌದು ಹೌದು
ಹಾಗಾಗಿ ಅವರು ಅಪ್ಪು ಅಂದರೆ ಸಾಕು, ನಾವು ಈಗ ನೆನೆಸ್ಕೊಂಡ್ರೆ ತುಂಬ ದುಃಖ ಆಗುತ್ತೆ.
ಹೌದು ಹ್ಞೂ ಹೌದು ಹ್ಞೂ ಹಾಂ ಸರ್.
ಯಾಕೆಂದರೆ ಅವ್ನ ಕಳ್ಕೊಂಡಿದ್ದೀವಿ, ಸರಿನಾ? ಕಂಠೀರವದಲ್ಲಿ ಅವರ ಸಮಾಧಿ ಇದೆ. ಪ್ರತಿ ವರ್ಷ ಸಾಕಷ್ಟು ಜನ ಅಲ್ಲಿ ತಲುಪ್ತಕ್ಕಂಥ ಜನ, ಮತ್ತು ಅವರ ಶವ ಸಂಸ್ಕಾರಕ್ಕೆ ಬಂದಿರತಕ್ಕಂಥ ಜನ ನೋಡಿ, ಸರಿನಾ, ಅಪ್ಪುವನ ಹೇಗೆ ಅಂತಕ್ಕಂಥದ್ದು ತೀರ್ಮಾನ ಮಾಡಬೇಕಾಗ್ತೈತೆ.
ಹೌದು ಹೌದು ಹೌದು.
ಅಪ್ಪುನ ನೆನೆಸ್ಕೊಂಡ್ರೆ ಅಂಥ ವ್ಯಕ್ತಿ ಮತ್ತೆ ಹುಟ್ಟಿ ಬರಲಾರರು ಸರ್. ಹಾಂ, ಹೌದೌದು, ತುಂಬ ದುಃಖ ಆಗುತ್ತೆ.
ದುಃಖ ದುಃಖ ಆಗುತ್ತೆ ಸರ್. ಹ್ಞೂ ಹ್ಞೂ
ಅವರ ಪುಣ್ಯತಿಥಿ ಯಾವಾಗ ಅಂದರೆ ಮತ್ತೆ ಇಪ್ಪತ್ತೊಂಬತ್ತನೇ ಪುಣ್ಯತಿಥಿ ಇದೆ.
ಇಪ್ಪತ್ತೊಂಬತ್ತಕ್ಕೆ ಸರ್. ಹಾಂ ಹಾಂ ಸರ್.
ಅವರ ಕುಟುಂಬದವರಿಗೆ ಮತ್ತು ಅವ್ರಿಗೆ, ಸರಿನಾ, ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ಅವ್ರಿಗೆ ಧೈರ್ಯ ಕೊಡಲಿ ಅಂತ ಕೇಳ್ಬಿಟ್ಟು ಈ ಒಂದು ಮಾಧ್ಯಮದ ಮೂಲಕ ನಾನು ತಮ್ಮಲ್ಲಿ ಕೇಳ್ಕೊತೀನಿ.
ತುಂಬಾ ತುಂಬಾ ಒಳ್ಳೆ ಮಾತುಗಳು ಹೇಳಿದ್ರು ಸರ್, ಧನ್ಯವಾದಗಳು sir.
Thank you, thank you sir, thank you.
ಇದೇ ಅಕ್ಟೋಬರ್ ಇಪ್ಪತ್ತೊಂಬತ್ತಕ್ಕೆ ನಮ್ಮ ಅಪ್ಪು ಸರ್ ಅವರ ಪುಣ್ಯ ಸ್ಮರಣೆ ಇದೆ. ನಮ್ಮ ಯಜಮಾನರು ಸಿಕ್ಕಿದ್ದಾರೆ, ಅವರು ಅಪ್ಪು ಸರ್ ಬಗ್ಗೆ ಏನ್ ಹೇಳ್ತಾರೆ ಅಂತ ಕೇಳ್ಬಿಡೋಣ ಬನ್ನಿ.
ರಾಜ್ಕುಮಾರ ರಾಜ್ಕುಮಾರ್ ಅವರ ಮೂರನೇ ಮಗ ಇವರು.
ಹ್ಮ್
ಇವರು ರಾಜ್ಕುಮಾರ್ ಎಷ್ಟು ಪಾಪ್ಯುಲರ್ ಆದ್ರೋ ಆ- ಆ ಕಾಲಕ್ಕೆ ಅವ್ರು ಅಷ್ಟು ಟಾಪ್ ಆಗಿದ್ರಲ್ಲ, ಇವ್ರು ಈ ಕಾಲಕ್ಕೆ ಅಷ್ಟು ಟಾಪ್ ಆಗಿದ್ರು.
ಹ್ಮ್ ಹ್ಮ್
ಕೋಟ್ಯಾಧಿಪತಿ ಪ್ರೋಗ್ರಾಮ್ನೆಲ್ಲ ಇವರೇ ನಡೆಸ್ಕೊಡ್ತಿದ್ರು.
ಹೌದು.
ಆ ಪ್ರೋಗ್ರಾಮ್ ಅಂತೂ ಬಹಳ ಚೆನ್ನಾಗಿ ನಡೆಸ್ಕೊಡ್ತಿದ್ರು. ಅವರಂತ ವ್ಯಕ್ತಿ ಇನ್ನೊಬ್ರು ಕನ್ನಡದವ್ರು ಇಲ್ಲಿವರೆಗೂ ಬಂದಿಲ್ಲ ಬಂದಿಲ್ಲ.
ಹ್ಮ್
ಅವ್ರಿಗೆ ಅಂತ ಸಾವು ಬರಬಾರ್ದಾಗಿತ್ತು, ಬ್ಯಾಡ್ ಲಕ್.
ಹೌದು.
ಬಂದ್ಬಿಡ್ತು. ಆಯಮ್ಮ ಒಂದು ಒಡವೆ ಆಗ್ತಲೇ ಇರೋ ಹೆಣ್ಣು, ತುಂಬಾ ಸರಳತೆಯಲ್ಲಿ ಇನ್ನೊಂದು ಸರಳತೆಗೆ ಇನ್ನೊಂದು ಹೆಸರು ಅಶ್ವಿನಿ ರಾಜ್ ಪುನೀತ್ ರಾಜ್ಕುಮಾರ್ ಅಂತ ಹೆಸರು.
ಹೌದು. ಅಶ್ವಿನಿ.
ಇಷ್ಟು ಹೇಳ್ಬಲ್ಲೆ, ಅದಿ ಕೇಳಲಾರೆ ನಾನು ಅಷ್ಟೇ.
ತುಂಬಾ ಧನ್ಯವಾದಗಳು sir.
Thank you, thank you sir.
Sir, ಇದೇ ಇಪ್ಪತ್ತೊಂಬತ್ತಕ್ಕೆ ಅಪ್ಪು ಸರ್ ಅವರ ಪುಣ್ಯ ಸ್ಮರಣೆ ಇದೆ. ಆ, ಅಪ್ಪು ಸರ್ ಬಗ್ಗೆ ಏನ್ ಹೇಳ್ತೀರಾ ಸರ್?
ಆ ಪುಣ್ಯದ ಬಗ್ಗೆ ಏನು ಹೇಳ್ತೀರಾ ಸರ್? ಎಲ್ಲ ದೇವ್ರು ಕಣ್ಣಿಗಿಟ್ಟಿರಲಿ. ತುಂಬ ಒಳ್ಳೆ ಕಾರ್ಯ ಮಾಡಿದ್ದಾರೆ. ಅವರಂಥ ನಟ ಮತ್ತೆ ಬರೋದಿಲ್ಲ, ಮತ್ತೆ ಬೆಳೆಯೋದಿಲ್ಲ ಸರ್, ಉಳಿ ಹುಟ್ಟೋದಿಲ್ಲ ಅಷ್ಟೇ.
ಸರ್, ಅವ್ರದ್ದು ಯಾವ ಸಿನಿಮಾ ನಿಮಗೆ ಪದೇ ಪದೇ ನೋಡ್ಬೇಕಂತ ಅನ್ಸುತ್ತೆ?
ಸರ್, ಎಲ್ಲ ಸಿನಿಮಾ ಚೆನ್ನಾಗಿದೆ, ಯಾವ್ದು ಅಸಭ್ಯವಾಗಿಲ್ಲ, ಎಲ್ಲ ಚೆನ್ನಾಗಿ ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ನೀಟಾಗಿ ಮಾಡ್ತಾರೆ, ತೊಂದರೆ ಇಲ್ಲ ಸರ್.
ಹ್ಮ್.
ಒಂದು ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶ ಕೊಡ್ತಾರೆ, ಅದು ತುಂಬ ಇಷ್ಟ ಆಗುತ್ತೆ ಅಷ್ಟೇ. ಆ ನಟ ಯಾರು ಇಲ್ಲ ಬಿಡಿ ಸರ್, ಮಾಡೋಕ್ಕಾಗಲ್ಲ, ಮುಂದೆ ಬರೋದಿಲ್ಲ, ಹಿಂದೆ ಇರೋದಿಲ್ಲ ಸರ್. ಪುಣ್ಯದ ಬಗ್ಗೆ ಹೇಳಿದ್ರೆ ನಾವು ಕೆಟ್ಟ ನಾವು ಕೆಟ್ಟದ್ದು ಯೋಚನೆ ಮಾಡೋಂಗಿಲ್ಲ ಅಂತ ತುಂಬ ಒಳ್ಳೆ ನಟ ಸರ್. ಇನ್ನು ನೂರು ವರ್ಷ ತಿಳ್ಕೊಂತೀವಿ ನಾವು, ಸಾಯೋರು ತಿಳ್ಕೊಂತೀವಿ ಸರ್ ಅವ್ರನ್ನ. ದೇವ್ರು ಒಳ್ಳೇದು ಮಾಡಲಿ ಸರ್ ಅವ್ರಿಗೆ, ಅವ್ರಿಗೆ ಅವ್ರ ಮನೆಯವ್ರಿಗೆ ಮಕ್ಕಳೆಲ್ಲ ಒಳ್ಳೇದು ಮಾಡಲಿ ಸರ್ ಅಷ್ಟೇ.
ಸರ್ ಸರ್ ಅವರು ಮತ್ತೊಮ್ಮೆ ನಮ್ಮ ಕನ್ನಡ ನಾಡಲ್ಲಿ ಹುಟ್ಟಿ ಬರ್ಬೇಕಂತ ನಮ್ಮೆಲ್ಲರ ಆಶಯ. ಅದಕ್ಕೇನ್ ಹೇಳ್ತೀರಾ ಸರ್?
ಹುಟ್ಟಿ ಬರಲಿ, ಸಂತೋಷ ಸರ್. ಇನ್ನೊಂದು ಪುನರ್ಜನ್ಮ ಅಂತಿದ್ರೆ ಮನುಷ್ಯನಾಗಿ ಹುಟ್ಟಿದ್ರೆ ನಮ್ದು ಆಯುಷು ಅವರು ಹಾಕೊಂಡು ನಾವು ಬಂದ್ರೆ ತುಂಬಾ ಸಂತೋಷ ಸರ್. ದೇವ್ರು ಒಳ್ಳೇದು ಮಾಡಲಿ ಸರ್ ಅವ್ರಿಗೆ.
ಸರ್, ಅಪ್ಪು ಸರ್ ಅವರ ಪುಣ್ಯ ಸ್ಮರಣೆ ಇದೇ ಅಕ್ಟೋಬರ್ ಇಪ್ಪತ್ತೊಂಬತ್ತಕ್ಕಿದೆ. ಸರ್, ಅಪ್ಪು ಸರ್ ಬಗ್ಗೆ ನೀವು ಏನ್ ಹೇಳ್ಬೇಕಂತ ಆ, ಇಷ್ಟಪಡ್ತೀರಾ?
ಸರ್, ಅವ್ರ ಥರ ಇದುವರೆಗೂ ಹೀರೋಗಳು ಯಾರು ಹುಟ್ಟಿಲ್ಲ ದೇಶದ ಮೇಲೆ, ಹುಟ್ಟೋದೂ ಇಲ್ಲ.
ಹಾ, ಹೌದು.
ಮುಂದೆ ಯಾವ ಥರ ಹೀರೋಗಳು ಅವು ಅಪ್ಪು ಸರ್ ಥರ ಮುಂದೆ ಯಾವ ಪೀಳಿಗೆಯಲ್ಲಿ ಬರೋದೂ ಇಲ್ಲ.
ಹ್ಮ್.
ಯಾಕೆ ಅಂತಂದರೆ ನಾವು ನೋಡಿದ ಮಟ್ಟಿಗೆ ಜನಗಳಿಗೆ ತುಂಬ ಹೆಲ್ಪ್ ಮಾಡಿದ್ದಾರೆ. ಅಂದರೆ ಅವ್ರ ಅವ್ರ ಮನ್ತನದಲ್ಲೂ ಆ ಥರ ಇಲ್ಲ ಹೇಳ್ಬೇಕು ಅಂತ ಅಂತಂದರೆ ಅಪ್ಪು ಸರ್ ಥರ.
ಹಾ. ಹಾ. ಆ ಶಕ್ತಿಧಾಮ ಅನಾಥಾಶ್ರಮ ಮಾಡಿದಾರೆ ಮೈಸೂರು ಹತ್ರ.
ಹಾಂ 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 ಹೌದೌದು. ಅದು ಎಷ್ಟೊಂದು ತುಂಬ ಚೆನ್ನಾಗಿದೆ ಅಂತಂದರೆ ಮಕ್ಕಳು ಅವತ್ತು ಆ ದಿನ ಅವರು ಇದಾಗಿದ್ದ ದಿನ ಎಷ್ಟೊಂದು ಕಣ್ಣೀರಿಟ್ಟು ಅಂತಂದ್ರೆ ತುಂಬ ಎಲ್ಲರಿಗೂ ಒಂಥರ ಇದಾಯಿತು ಅಲ್ವಾ ಸರ್?
ಹೌದು.
ಆ ಥರ ಇದಾಗಿದೆ
ಅಪ್ಪು ಸರ್ ಅವರ ಯಾವ ಸಿನಿಮಾ ನಿಮಗೆ ತುಂಬಾ ಸರಿ ನೋಡ್ಬೇಕು ನೋಡ್ಬೇಕು ಅನ್ಸುತ್ತೆ?
ಸರ್. ಅವರು ಸಣ್ಣ ಹುಡುಗನಲ್ಲಿ ಒಂದು ಫಿಲಮ್ ಮಾಡಿದ್ರು ನೋಡಿ, ಅವ್ರ ಅಪ್ಪಾಜಿ ಜೊತೆಯ ಕುಂಬಳಕಾಯಿ ಬಳ್ಳಿಯಲ್ಲಿಟ್ಟು ಅನ್ನುವಂಥವ.
ಹ್ಮ್.
ಹಾಂ, ಅದು ತುಂಬ ಅದು ನನ್ಗೆ ಇವತ್ತು ನನ್ನ ಹತ್ರ ಪೆನ್ಡ್ರೈವ್ ಇದೆ ಮನೇಲಿ.
ಹ್ಮ್. ಓ, ಕಾಣದಂತೆ ಮಾಯವಾದನು ನಮ್ಮ ಶಿವ,
ಮತ್ತೆ ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು, ಅನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು ನಮ್ಮ ಕೊಟ್ಟು ಓಡಿ ಹೋದನು, ನಮ್ಮ ಶಿವ ಕೈಯ ಕೊಟ್ಟು ಓಡಿ ಹೋದನು.
ಕೊಡುವುದನ್ನು ಕೊಟ್ಟು ಅಹ್ ಬಿಟ್ಟು ಕೈಯ ಕೊಟ್ಟಿ ಓಡಿ ಹೋದನು. ಅದೇ ರೀತಿ ಅಪ್ಪು ಸರ್ ನಮ್ನೆಲ್ಲ ಎಷ್ಟು ಬೇಗ ಬಿಟ್ಟು ಹೋಗ್ಬಿಟ್ರಲ್ಲ ಸರ್.
ಹೌದೌದು, ತುಂಬಾ ಭಾರಿ ಬೇಜಾರಾಗ್ಬಿಡ್ತು ಸರ್, ನಿಜವಾಗ್ಲೂ ಸುಳ್ಳಲ್ಲ. ಆ ದಿನ ನೆನ್ಸ್ಕೊಂಡ್ರೆ ಭಾರಿ ಇದಾಗುತ್ತೆ.
ನಿಜ ಸರ್, ತುಂಬಾ ಧನ್ಯವಾದಗಳು ಸರ್. ಈ ಅಕ್ಟೋಬರ್ ಇಪ್ಪತ್ತೊಂಬತ್ತನೇ ತಾರೀಕಿಗೆ ನಮ್ಮ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಪುಣ್ಯ ಸ್ಮರಣೆ ಇದೆ. ಅದ್ರ ಬಗ್ಗೆ ನಮ್ಮ ಸರ್ ಏನ್ ಹೇಳ್ತಾರೆ ಕೇಳೋಣ ಬನ್ನಿ. ಸರ್, ಸರ್ ನಿಮ್ಮ ಹೆಸರು?
ಚಂದ್ರಶೇಖರ್ ಅಂತೇಳಿ.
ಹಾ ಸರ್.
ಆ, ಅಪ್ಪು ಸರ್ನ ಎಷ್ಟು ಮಿಸ್ ಮಾಡ್ಕೊಂತೀವಿ ಅಂದ್ರೆ, ಅವ್ರ ಕುಟುಂಬದಲ್ಲಿ ಒಂದು ಹುಡುಗ ಅಂದ್ರೆ ಅದು ಮೇಯ್ನು ಕ್ಯಾರೆಟ್ ಹುಡುಗಂದು ಅಂದ್ರೆ ಅವ್ರ ಅಪ್ಪಂಗೆ ಮೀರ್ಸೋ ಅಂತ ಕ್ಯಾರೆಕ್ಟ್ ಅಂದ್ರೆ ಅವ್ರ ಪುನೀತ್ ರಾಜ್ಕುಮಾರ್.
ಹ್ಮ್. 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 ಹೌದು.
ಅವ್ರ ಮನೆಗೆಲ್ಲ ಹೇಳ್ಬೇಕು ಅಂದ್ರೆ ಅವ್ರು ಒಳ್ಳೆ ಕ್ಯಾರೆಕ್ಟರ್, ಒಳ್ಳೆ ಹುಡುಗ, ಏನ್ ಮಾಡ್ತಾರೆ ನಮ್ಮ ಕಣ್ಣೆದುರುಗಡೆ ಬೆಳೆದಿರೋ ಹುಡುಗ, ಇಷ್ಟು ಜಲ್ದಿ ಅವನಿಗೆ ಇದಾಗುತ್ತೆ ಅಂತ ಯಾರು ತಿಳಿದಿರ್ಲಿಲ್ಲ.
ಹ್ಮ್. ಹೌದು.
ಅಂಥದ್ರಲ್ಲಿ ನಮ್ಮ ಅತ್ಯೂರಿವಾಗಿ ಅವ್ನ್ದು ಅವ್ನ್ದು ಆಗೋಗ್ಬಿಡ್ತು.
ಹೌದು.
ಬಟ್ ಏನು ಮಾಡೋಕ್ಕಾಗಲ್ಲ, ಅವನ ಪುಣ್ಯ ಅವ್ನ್ದು ಎಷ್ಟೇ ಇತ್ತೇನೋ ಇದು ವಿಧಿ, ಏನು ಮಾಡೋಕ್ಕಲ್ಲ.
ಹಾ.
ಬಟ್ ಒಳ್ಳೆ ಹುಡುಗ, ಒಳ್ಳೊಳ್ಳೆ ಕ ಅವನು ಸದಯ ತಕ ಏನು ಕ ಯಾರಿಗೂ ಒಂದು ರೂಪಾಯಿ ಕೊಟ್ಟವನೇ ಅನ್ನೋದು ಇನ್ನೂ ತನಕ ಗೊತ್ತಿರಲಿಲ್ಲ.
ಹಾ.
ಸತ್ತ ಮೇಲೆ ಇರೋದೆಲ್ಲ ಅವ್ನು ಬಯಲು ಬಂತು ಈಚೆಗಡೆ.
ಹೌದು.
ಹೇಳ್ತಿರಲ್ಲ, ಬೆಳಗಾಮಿಂದ ಬರ್ತಾರೆ ನಾ ಕಾಲ್ನಡಿಗೆಯಲ್ಲಿ ಒಂದು ಪುಣ್ಯ ಇದಕ್ಕೆ, ಬೆಳಗಾಂ ಬಿಜಾಪುರ ಸುಮಣಿಗೆ ಇದು ಸಮಾಧಿಗೆ ಬೆಳಗಾಮಿಂದ ಬರಬೇಕಾದ್ರೆ ಲೆಕ್ಕ ಹಾಕಬೇಕು ಅವನು ಎಲ್ಲೆಲ್ಲಿ ಏನೇನು ಮಾಡವನೆ ಅಂತ ಅಲ್ವರ.
ಹೌದು. ಹೌದೌದು, ಪುಣ್ಯಸ್ಮರಣೆಗೆ. ಹೌದೌದು. ಹೌದು. ಹೌದು.
ಆಮೇಲೆ ಮೈಸೂರಲ್ಲಿ ವೃದ್ಧರದು ಅನಶಕ್ತಿಧಾಮ ಎಷ್ಟು ಇದು ಮಾಡವನೆ ಅನ್ನೋದು ಸಾಯತಕ ಯಾರಿಗೂ ಗೊತ್ತಿಲ್ಲ.
ಶಕ್ತಿದ.
ಒಟ್ನಾಗ ಏನಂದ್ರೆ ಎಡಗೈಲಿ ಗೊತ್ತಿದ್ದಿದ್ದು ಬಲಗೈಗೆ ಮಾಡಕ್ಕೆ ಗೊತ್ತಿಲ್ಲ.
ನಿಜ ಸರ್.
ಆ ಥರ ಮಾಡಿ ಅವನು ಒಳ್ಳೆ ಹೆಸರು ತಗೊಂಡು ಹೋಗವನೆ.
ಹ್ಮ್. ಹ್ಮ್.
ಅದೇ ಥರ ಅವ್ರ ಹೆಂಡತಿ ಉಳಿಸ್ಕೊಂಡು ಹೋಗ್ತಾ ಐತೆ.
ಹಾ.
ಅದಕ್ಕೆ ನನ್ನ ಚಿರಋಣಿಗಳು. ನೂರಕ್ಕೆ ನೂರು ಅವ್ರನ್ನ ಅಪ್ಪು ಅವ್ರನ್ನ ಭಾರಿ ಮಿಸ್ ಮಾಡ್ಕೊಂತ ಇದ್ದೀವಿ
ಹ್ಮ್. ಸರ್, ಅಪ್ಪು ಸರ್ನ ನಾವು ಕಳ್ಕೊಂಡ್ಮೇಲೆ ಆ, ನಮ್ಮ ಕನ್ನಡ ಚಿತ್ರರಂಗಕ್ಕೆ ಎಷ್ಟು ನಷ್ಟ ಆಗಿರ್ಬೋದು ಸರ್?
ಸರ್. ಬೇಜಾನ್ ನಷ್ಟ ಆಗೈತೆ. ಅಂತ ಒಬ್ಬ ನಟ ಸಿಕ್ಕಬೇಕು ಅಂದ್ರೆ ಭಾರಿ ಕಷ್ಟ. ಅಷ್ಟು ಅಷ್ಟು ಚಿಕ್ಕ ವಯಸ್ಸಲ್ಲಿ ಅವನು ನಟ ಬಂದವನೇ ಅಂದ್ರೆ ಮೇಲೆ ಐದು ವರ್ಷದ ಹುಡುಗನಲ್ಲಿ ಅವನು ಆಲೆ ಅಲೆ ಬ ಇದು ಬಕ್ರ ಪ್ರಹ್ಲಾದಲ್ಲಿ ಆ ಇದನ್ನ ಬ ಪ್ರಹ್ಲಾದ ಇದು ಮಾಡಿದ್ದಾನ ಅವನು ಅಂತ ಮಾಡಿರೋದು.
ಹ್ಮ್. ಹೌದು. ಹೌದು, ಪ್ರಹ್ಲಾದ ಕ್ಯಾರೆಕ್ಟರ್ ಮಾಡಿದ್ರು. ಹ್ಮ್.
ಅಂಥದ್ರಲ್ಲಿ ಆ ಅಷ್ಟು ಚಿಕ್ಕ ವಯಸ್ಸಲ್ಲಿ ಅವನು ನಾಟಕ ಇದು ಮಾಡಿರ್ಬೇಕಾದ್ರೆ ಬೆಳೀತಾ ಬೆಳೀತಾ ಎಷ್ಟು ಎಂತೆಂಥ ಕ್ಯಾರೆಟು.
ಹ್ಮ್. ಹ್ಮ್.
ಆಮೇಲೆ ಬಡವ್ರಿಗೆ ಭಾರಿ ಪ್ರೀತಿಸ್ತಾನೆ ಸರ್ ಅವನು.
ಹೌದು. ಹ್ಮ್.
ಆಮೇಲೆ ಇದು ಮಾತ್ರ ಏನಿಲ್ವಾ ಅಂಥದ್ರಲ್ಲಿ ಭಾರಿ ಹೆಲ್ಪ್ ಮಾಡ್ತಾನೆ. ಬಟ್ ಎಡಗೈಲಿ ಕೊಟ್ಟಿದ್ದು ಬಲಗೈಗೆ ಗೊತ್ತಾಗಲ್ಲ, ಬಲಗೈಗೆ ಕೊಟ್ಟಿದ್ದು ಎಡಗೈಗೆ ಗೊತ್ತಾಗಲ್ಲ. ಆ ಥರ ಮಾಡ್ಕೊಂಡ್ ಬಂದಿರೋ ಒಳ್ಳೆ ವ್ಯಕ್ತಿ ಅಂತ ಹೇಳ್ಬಲ್ಲೆ ಸರ್ ನಾನು ಅಷ್ಟೇ.
ಹೌದು. ತುಂಬಾ ಧನ್ಯವಾದಗಳು ಸರ್, ಒಳ್ಳೆ ಮಾತುಗಳನ್ನ ಹೇಳಿದಿರ.
Thank you sir. Thank you sir.
Welcome sir. Sir, ಇದೇ ಅಕ್ಟೋಬರ್ ಇಪ್ಪತ್ತೊಂಬತ್ತಕ್ಕೆ ನಮ್ಮ ಅಪ್ಪು ಸರ್ ಅವರ ಪುಣ್ಯ ಸ್ಮರಣೆ ಇದೆ. ಅಪ್ಪು ಸರ್ ಬಗ್ಗೆ ನಿಮ್ಮಿಂದ ಒಂದೆರಡು ನೆಚ್ಚಿನ ಮಾತುಗಳನ್ನ ಹಂಚ್ಕೊಂಡ್ರೆ ನಮಗೆ ತುಂಬಾ ಖುಷಿ ಆಗುತ್ತೆ ಸರ್. ಮೊಟ್ಟ ಮೊದಲಿಗೆ ನಿಮ್ಮ ಹೆಸರು ಸರ್?
ನನ್ನ ಹೆಸರು ಸಂಗಮೇಶ್ ಅಂತ. ಅಲ್ಲ, ಅವ್ರ ಬಗ್ಗೆ ನಾವು ಪ್ರತಿದಿನಾನು ಪುಣ್ಯಸ್ಮರಣೆ ಮಾಡ್ತೀವಿ. ಅವ್ರು ನೆನೆಸ್ಕೊಂಡರೆ ದಿನಗಳೇ ಇಲ್ಲ. ಅವರು ನಮ್ಗೆ ಅವ್ರು ಕಳ್ಕೊಂಡಿರೋದು ನಮ್ಮ ಕನ್ನಡ ಚಿತ್ರರಂಗಕ್ಕೆ ಮತ್ತೆ ಕನ್ನಡಿಗರಿಗೆ ತುಂಬಾ ಆ, ಅದು ತುಂಬಾ ನಷ್ಟ.
ತುಂಬಲಾರದ ನಷ್ಟ ಆಯ್ತು.
ಅಂದ್ರೆ ಅದು ಅಂತ ನಷ್ಟ.
ಹ್ಮ್.
ಅವ್ರನ್ನ ಅವ್ರನ್ನ ಯಾವಾಗಲೂ ನಮ್ಮ ಕನ್ನಡಿಗರ ಆರು ಕೋಟಿ ಕನ್ನಡಿಗರಲ್ಲಿ ಆರಾಧಕರಾಗಿರ್ತಾರೆ. ಅವ್ರನ್ನ ನಾವು ಯಾವಾಗಲೂ ಪೂಜನೆ ಭಾವನೆಯಲ್ಲಿ ಇಟ್ಕೊಂಡಿದೀವಿ.
ಹೌದು.
ಅವರು ಪುಣ್ಯ ಸ್ಮರಣೆ ಅಲ್ಲ, ಅವ್ರು ನಮ್ಮ ಹೃದಯದಲ್ಲೇ ಇದ್ದಾರೆ ಅವರು. ಅವ್ರನ್ನ ನಗುವಿನ ಒಡೆಯ.
ನಗುವಿನ ಒಡೆಯ. ಹ್ಮ್.
ಮತ್ತೆ ಸಮಾಜ ಸೇವಕರಾಗಿ ಅವರು ಮಾಡಿದಂತ ಕೆಲಸಗಳು, ಮತ್ತೆ ಅವ್ರ ಚಿತ್ರರಂಗ ನಟನೆ ನಟನೆಯಲ್ಲಿ ಈ ಇಡೀ ಕ- ಚಿತ್ರರಂಗದಲ್ಲಿ ಆರು ಕೋಟಿ ಜನಸಂಖ್ಯೆ ಜನರು ಹೋಗಿ ನೋಡುವಂತ ಒಂದು ಫಿಲಮ್ ಅನ್ನ ತೆಗೆಯುವಂತ ಒಂದು ದಾಟಿತ್ತು.
ಹೌದು. ಹ್ಮ್. ಹ್ಮ್.
ಆ ನಂತರ ಅವರು ಹೋದ ನಂತರ ನಾವು ಫಿಲಮ್ಗಳನ್ನೇ ನೋಡೋದ್ ನಿಲ್ಸಿದ್ವಿ.
ಹ್ಮ್.
ಈಗ ಕಾಂತಾರಾಗ್ ಹೋಗಿದ್ವಿ.
ಹ್ಮ್.
ಅದೇ ಅದು ಆ ತರ ಮತ್ತೊಬ್ರು ಮತ್ತೆ ಒಮ್ಮೆ ಹುಟ್ಟಿ ಬರ್ಲಿ ಪುನೀತ್ ಅನ್ನೋದೇ ನಮ್ಮ ಆಸೆ.
ಓ, ಅದೇ ಸರ್. ಆಸೆ. ತುಂಬಾ ಧನ್ಯವಾದಗಳು sir.
Okay.
Appu sir ದೊಡ್ಡ ವ್ಯಕ್ತಿ ಬಿಡಿ, ಅದರಲ್ಲಿ ಎರಡು ಮಾತಿಲ್ಲ.
ಹಾಂ ಸರ್.
ಸಾರ್ವಜನಿಕವಾಗಿ ಎಲ್ಲ ಸಹಾಯ ಮಾಡಿದ್ದಾರೆ ಗೊತ್ತಿಲ್ದಂಗೆ.
ಹಾಂ ಸರ್.
ಅದು ರಾಜಕಾರಣಿಗಳದ್ರಲ್ಲಿ ಒಂದು ಮಾಡಿದ್ರೆ ಒಂದು ಪರ್ಸೆಂಟ್ ಮಾಡಿದ್ರೆ ಸಾಕಾಗುತ್ತೆ ಅವರಲ್ವಾ?
ಹೌದು.
ಅವ್ರು ಮಾಡಿರೋದು ಚಿರಸ್ಥಾಯಿ ಉಳಿದಿದೆ, ಅರ್ಥ ಆಯ್ತಾ?
ಹೌದು ಸರ್.
ಲೈಫ್ ಲಾಂಗ್ ನೆನೆಯುವಂಥ ವ್ಯಕ್ತಿ ಅವರು, ಅದ್ರಲ್ಲಿ ಎರಡು ಮಾತಿಲ್ಲ.
ಹೌದು ಸರ್. ಸರ್, ನಿಮಗೆ ಅಪ್ಪು ಸರ್ ಅವರ ಯಾವ ಸಿನಿಮಾ ತುಂಬಾ ಇಷ್ಟ?
ಈಗ ಎಲ್ಲ ಸಿನಿಮಾ ತುಂಬ ಚೆನ್ನಾಗಿದೆ ಬಿಡಿ, ಎಲ್ಲ ಅದರ ಸಾರ್ವಜನಿಕ ಅಳವಡಿಸ್ಕೊಳ್ಳೋಂಥದ್ದು ಅಲ್ವಾ?
ಹೌದಾ? ಹಾ. ಅವರ ಒಂದು ಹಾಡು ಯಾವ್ದು ನಿಮಗೆ ತುಂಬಾ ಕೇಳ್ಬೇಕು ಕೇಳ್ಬೇಕು ಅನ್ಸುತ್ತೆ?
ಅದು ರಾಜ್ಕುಮಾರದಲ್ಲಿ ಇದೆಯಲ್ಲ ಒಂದು ಫಿಲಮ್, ನಾನೇ ರಾಜಕುಮಾರ್ ಬೊಂಬೆ ಹೇಳ್ತೈತೆ, ಆ ಹಾಡು ತುಂಬ ಚೆನ್ನಾಗಿದೆ.
ಬೊ- ಬೊಂಬೆ ಹೇಳದೆ ಬೊಂಬೆ. ಹಾ.
ಹೌದು.
ಮತ್ತೆ ಇದು ವಯಸ್ಸಾದವ್ರಿಗೆಲ್ಲ ಯಾವ ರೀತಿ ಜನ ಮಕ್ಕಳು ನೋಡ್ಕೊಳ್ತಾರೆ ಅನ್ನೋದ್ರಲ್ಲಿ ಅದ್ರಲ್ಲಿ ತಿಳಿಯುವಂಥದ್ದು ತುಂಬ ಇದೆ ಅದಲ್ವಾ.
ಹೌದು ಸರ್, ನಿಜವಾಗ್ಲೂ ತುಂಬಾ ಒಳ್ಳೆ ಮಾತು ಹೇಳಿದ್ರಿ ಸರ್. ನಿಮ್ಮ ಹೆಸರು?
ಹನುಮೇಗೌಡರು ಅಂತ.
ಸರ್, ಯಾವ ಊರು?
ನಮ್ಮದು ಬೆಂಗಳೂರು ಯಶವಂತಪುರ.
ಹಾ, ಹೌದಾ ಸರ್. ನೋಡಿ, ಹನುಮೇಗೌಡ ಅವರು ಆ, ಪುನೀತ್ ಸರ್ ಬಗ್ಗೆ ಒಂದೆರಡು ನೆಚ್ಚಿನ ಮಾತುಗಳನ್ನ ಆಡಿದ್ದಾರೆ. ತುಂಬಾ ಧನ್ಯವಾದಗಳು sir.
Thank you.
Welcome sir.
Thank you.
ಇದಿಷ್ಟು ನಮ್ಮ ತುಮಕೂರಿನ ನಾಗರಿಕರು ಅಪ್ಪು ಸರ್ ಬಗ್ಗೆ ನೆಚ್ಚಿನ ಮಾತುಗಳನ್ನ ಆಡಿದ್ದಾರೆ. ಧನ್ಯವಾದಗಳು. ಜೈ ಕರ್ನಾಟಕ.